ಎಲ್ರಿಗೂ ನಮಸ್ಕಾರ. ನಾಳೆ 4/10/2025 ಶನಿವಾರರಂದು Mulbagal ತಾಲೂಕು Mulbagal ಟೌನಲ್ಲಿರುವ ದೊಡ್ಡಭದ್ರೇಗೌಡ ಹಾಸ್ಪಿಟಲಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಇದಕ್ಕೆ ವೈದೇಶಿ ಆಸ್ಪತ್ರೆ Bangalore ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಇವರ ಆಶ್ರಯದಲ್ಲಿ ಒಂದು ಹೃದಯ ತಪಾಸಣೆ ಒಂದು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ರೈತ ಬಾಂಧವರು ಈ ಒಂದು ಹೃದಯ ತಪಾಸಣೆಯನ್ನು ಮಾಡ್ಕೋಬೇಕು. ಇದರಿಂದ ಒಳ್ಳೇದಾಗತ್ತೆ. ಯಾಕಂದ್ರೆ ನಮಗೆ ಹೃದಯ ತಪಾಸಣೆ ಅಂದ್ರೆ ಯಾವ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಚೆಕ್ ಮಾಡಿದ್ರೆ ಗೊತ್ತಾಗೋದು. ಅದಕ್ಕೆ ಉಚಿತವಾಗಿ ಚೆಕ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ECG ಆಗಲಿ, ಎಕೋ ಆಗಲಿ ಮತ್ತು ಬೇರೆ ಬೇರೆ ಇದೆ. ಎದೆ ನೋವು, ಎದೆ ಉರಿಯೋದು, ಎದೆ ಸುಚ್ಚಿದಂಗಾಗೋದು ಮತ್ತು ಉಸಿರಾಟ ತೊಂದರೆ ಇರೋದಾಗ್ಲಿ, ಈ ಥರ ಏನಾದ್ರು ಪ್ರಾಬ್ಲಮ್ ಇದ್ರೆ ಅಲ್ಲಿ ಚೆಕ್ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಅವರು ECG echo ಮಾಡೋದು ಮಹಿಳೆಯರಿಗೆ ಸಪ್ರೇಟ್, ಗಂಡಸರಿಗೆ ಸಪ್ರೇಟ್ ಆಗಿ ಮಾಡಿದ್ದಾರೆ. ಅಲ್ಲಿ ಎಲ್ಲ ಸಾರ್ವಜನಿಕರು ಬಂದು ನಾಳೆ ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೂ ಕ್ಯಾಂಪನ್ನು ನಡೀತಾ ಇರುತ್ತೆ. ಇದರಲ್ಲಿ ಉಚಿತವಾಗಿ ತಪಾಸಣೆ ಮಾಡ್ತಾರೆ. ಇದಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರು ಬಂದು ಈ ಒಂದು ಹೆಲ್ತ್ ಕ್ಯಾಂಪನ್ನು ಉಪಯೋಗಿಸಬೇಕು. ಅದಕ್ಕೆ ನಮ್ಮ ವೈದೇಶಿ ಆಸ್ಪತ್ರೆಯವರು ಮಾತ್ರ ಒಳ್ಳೆ ಒಳ್ಳೆ ಒಂದು ಕ್ಯಾಂಪ್ಗಳನ್ನು ಮಾಡ್ತಾರೆ. ಅವ್ರ ಜೊತೆಯಲ್ಲಿ ಕರ್ನಾಟಕ ಫುಡ್ ಬ್ಯಾಂಕ್ ಅವ್ರ ಜೊತೆಯಲ್ಲಿ ಆಶ್ರಯದಲ್ಲಿ ಜೊತೆಯಲ್ಲಿದ್ದು Mulbagal ತಾಲೂಕಿನಲ್ಲಿ ಅನೇಕ ಕಡೆ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದಾರೆ ಉಚಿತವಾಗಿ. ಇದಕ್ಕೆ ಹೃದಯ ತಪಾಸಣೆ ಅಂದ್ರೆ ಏನು ಎನ್ನುವಟ್ಟಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಒಂದ್ಸಲ ವೈದೇಹಿ ಆಸ್ಪತ್ರೆ ಅವರು ಚೆಕ್ ಮಾಡಿದಾಗ ಅಲ್ಲಿ ಕಾರ್ಮಿಕರು ಮತ್ತು ರೈತರು ಇದ್ರು. ಚೆಕ್ ಮಾಡಿದಾಗ ಸುಮಾರು 300 ಜನರಿಗೆ ಚೆಕ್ ಮಾಡಿದ್ರು. ಅದರಲ್ಲಿ 10-15 ಜನಕ್ಕೆ ಸ್ವಲ್ಪ ತೊಂದರೆ ಇದೆ ಅಂತ ಡಾಕ್ಟರ್ ತಿಳಿಸಿದಾಗ ಅವ್ರ ಹಾಸ್ಪಿಟಲ್ ಗೊತ್ತು ನೋಡಿಸ್ಕೊಳ್ಳುವಂತ ಒಂದು ಇದು ಮಾಡಿದ್ರು ಉಚಿತವಾಗಿ ಮಾಡಿ. ಅದಕ್ಕೆ ಏನಂದ್ರೆ ಗ್ಯಾಸ್ಟ್ರಿಕ್ ಅಂತ ಇರ್ತಾ ಇದ್ರು. ಇದನ್ನ ತಪಾಸಣೆ ಮಾಡಿದ್ದಕ್ಕೆ ಗೊತ್ತಾಯ್ತು. ಅದಕ್ಕೆ ನಾಳೆ ದೊಡ್ಡಭದ್ರ ಆಸ್ಪತ್ರೆಯಲ್ಲಿ ಎಲ್ಲರೂ ಬಂದು ಚೆಕ್ ಮಾಡ್ಕೊ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ತಪಾಸಣೆ ಮಾಡ್ತಾರೆ. ಹೃದಯದ ಬಗ್ಗೆ ಏನೇ ಒಂದು ಇದ್ರೂ ಡಾಕ್ಟರ್ ನಮ್ಗೆ ತಿಳಿಸ್ತಾರೆ. ಒಳ್ಳೆ ಒಂದು ಸೇವೆ ಮಾಡ್ತಾ ಇದ್ದಾರೆ, ಒಳ್ಳೆ ಒಂದು ಇದಾಗ್ತದೆ. ಇದನ್ನು ಉಚಿತವಾಗಿ ಮಾಡಿದಾಗ ಇಂಥ ಇವತ್ತು ಈ ECG echo ಎಲ್ಲವನ್ನು ಮಾಡಿಸ್ಕೋಬೇಕು. ಬೇರೆ ಕಡೆ ಸುಮಾರು 3,000ದಿಂದ 3,500 ರೂಪಾಯಿ ಅಂತ ಖರ್ಚಾಗತ್ತೆ. ಆ ಒಂದಕ್ಕೆ ಒಂದು ಉಚಿತವಾಗಿ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಒಂದು ಹೃದಯ ತಪಾಸಣೆಯನ್ನು ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಹಿಂದ್, ಜೈ.